ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಇವತ್ತು ಫುಲ್ ರೆಡಿ. ಇವತ್ತು ನಮ್ಮ ಕಂಪನಿಯಲ್ಲಿ ಸೊ ಆಡಿಟಿಂಗ್ ಇತ್ತು. ಹಾಗಾಗಿ ನಮಗೆ ಗ್ರೀನ್ ಕಲರ್ ಡ್ರೆಸ್ನ ಹಾಕೊಂಬರಕ್ಕೆ ಹೇಳಿದರು. ಸೊ ಅದಕ್ಕೆ ನಾವು ಹಾಕ್ಕೊಂಡು ಫುಲ್ಲು ಖುಷಿ ಖುಷಿಯಿಂದ ಜೋಶಾಗಿ ಬೆಳಗ್ಗೆ ಬೆಳಗ್ಗೆ ರೆಡಿಯಾಗಿದ್ದೆ.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಲಚ್ಚಿ ಕನ್ನಡ ವ್ಲಾಗಿಗೆ ಸ್ವಾಗತ, ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವೆಂತ ಸೂಪರಾಗಿದ್ದೀವಿ. ಸೊ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಮ್ಮ ಕಂಪನಿಯಲ್ಲಿ ಆಡಿಟಿಂಗ್ ಇತ್ತು. ಸೊ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ಸೊ ಸ್ವಲ್ಪ ಭಯ ಕೂಡ ಇತ್ತು, ಏನು ಕೇಳ್ತಾರಪ್ಪ ಏನಪ್ಪ ಅಂತ. ಸೊ ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ಸಕ್ಸಸ್ ಆಯಿತು, ತುಂಬ ಖುಷಿ ಆಯಿತು. ಮತ್ತು ಇವತ್ತಿನ ಪುಟ್ಟ ವ್ಲಾಗು ಪ್ಲೀಸ್ ಯಾರೂ ಮಿಸ್ ಮಾಡ್ಕೋಬೇಡಿ, ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಾಗಿ ಪ್ಲೀಸ್ ಎಲ್ಲರೂ ವಿಡಿಯೋ ನೋಡ್ತಾ ಇರೋ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೀನು ಅಷ್ಟೇ. ಸೊ ತುಂಬ ಎಲ್ಲ ಕಡೆ ಮಳೆ ಬರ್ತಾಯಿದೆ. ಸೊ ಎಲ್ಲರೂ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಸರಿ ಫ್ರೆಂಡ್ಸ್, ಇವತ್ತು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡೋಣ ಇವತ್ತೇನು ಏನು ಟಾಪಿಕ್ ಇದೆ ಏನು ಅಂತ ನೋಡಿಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಡೈಲಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೇನು ಆಗ್ತಾಯಿಲ್ಲ, ಟೈಮ್ ಸಾಲ್ತಾ ಇಲ್ಲ. ಸೊ ನೋಡೋಣ, ಬಾಯ್.
ಸೊ ಸಾಯಂಕಾಲ ಬಂದೆ, ಸಾಯಂಕಾಲ ಬಂದು ವಿಡಿಯೋ ಮಾಡ್ತಾ ಇದ್ದೆ. ಸೊ ಇವತ್ತು ಬೀಟ್ರೂಟ್ ಪಲ್ಯ, ಚಪಾತಿ. ಸೊ ಬೀಟ್ರೂಟ್ ಪಲ್ಯಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: 2 ಟೊಮೊಟೊ, 2 ಈರುಳ್ಳಿ, ಒಂದು 4-5 ಹಸಿಮೆಣಸಿನ್ಕಾಯಿ, ತುಂಬ ಖಾರ ಆಗಿತ್ತು. 3/4 ಕೆಜಿಯಷ್ಟು ಬೀಟ್ರೂಟು. ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ನಾನು ಹಾಕ್ಕೊತಾ ಇದ್ದೀನಿ. ಸೊ ಅದಕ್ಕೆ ನಾನು ಕಡಲೆಬೇಳೆ ಹಾಕ್ಕೊತೀನಿ, ಒಂದು ಅರ್ಧ ಕಪ್ಪಷ್ಟು. ಅರ್ಧ ಕಪ್ಪು ಕಡಲೆಬೇಳೆ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಹಾಕ್ಕೊತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ ಇದು, ಚಪಾತಿಗೆ, ದೋಸೆಗೆ ಸಖತ್ತಾಗಿರುತ್ತೆ. ಸೊ ನೀವು ಕೂಡ ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ನಾನು ಮಾಡೋ ಪ್ರತಿಯೊಂದು ಅಡುಗೆ ಸಿಂಪಲ್ಲಾಗಿ ಟೇಸ್ಟಿಯಾಗಿರುತ್ತೆ. ಇವಾಗ ಇದಕ್ಕೆ ನಾನು ನೋಡಿ ಇಷ್ಟು ಫ್ರೈ ಆಗಿದೆ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕಾಗುತ್ತೆ. ಸೊ ಇದಕ್ಕೆ ನಾನು ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಕಟ್ ಮಾಡಿಟ್ಕೊಂಡಿದ್ನಲ್ಲ, ಹಸಿಮೆಣಸಿನ್ಕಾಯಿ ಸುಮಾರು ಒಂದು 5ರಿಂದ 6 ಏನೋ ಇದೆ. ತುಂಬಾ ಖಾರ ಇದೆ, ನೀವು ಬೇಕಿದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಸ್ವೀಟ್ ಇರುತ್ತೆ.
ಬೀಟ್ರೂಟು ಹಾಗಾಗಿ ಸ್ವಲ್ಪ ಜಾಸ್ತಿನೇ ಖಾರ ಇದ್ದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಜೀರಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇದು ಫ್ರೈ ಆದಮೇಲೆ ಮತ್ತು ಟೊಮೊಟೊ ಹಾಕ್ಕೊಳ್ಳಿ. ಬೇಗ ಬೇಗನೆ ಫ್ರೈ ಆಗಬೇಕಂತ ಹೇಳಿದ್ರೆ ಸ್ವಲ್ಪ ಅರಶಿನ ಮತ್ತು ಪುಡಿ ಉಪ್ಪನ್ನ ಹಾಕ್ಕೊಳ್ಳಿ, ಬೇಗನೆ ಫ್ರೈ ಆಗಿಬಿಡುತ್ತೆ. ತುಂಬ ಬೇಗ ಅಂದರೆ ಬೇಗನೆ ಫ್ರೈ ಆಗುತ್ತೆ. ಇದೊಂದು ಟಿಪ್ಸ್ ಎಲ್ಲರೂ ಫಾಲೋ ಮಾಡ್ತಾ ಇದ್ದಾರೆ ಆಲ್ರೆಡಿ. ಸೊ ನಾನು ಹೇಳಬೇಕಲ್ವ, ನಾನು ಮಾಡ್ತಾ ಇರೋವಂಥ ಅಡುಗೆ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಬೇಕಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ನಂದು ವಾಯ್ಸ್ ಹೋಗ್ಬಿಟ್ಟಿದೆ, ಯಾವಾಗೂ ನಂದು ವಾಯ್ಸೇ ಪ್ರಾಬ್ಲಮ್ಮು. ಸೊ ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ, ನೀಟಾಗಿ ಫ್ರೈ ಆಗಿದೆ. ನಾವು ನನ್ನ ವಾಯ್ಸ್ ನೀಟಾಗಿ ಬರ್ತಾ ಇಲ್ಲ ಅಂದರೆ ಸೊ ಯಾರು ಬೇಜಾರು ಮಾಡ್ಕೋಬೇಡಿ. ಸೊ ಮತ್ತೆ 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 ನೋಡ್ತಾ ಇರಿ, ಅರ್ಥ ಆಗುತ್ತೆ ಪ್ಲೀಸ್. ನೋಡಿ, ಅರಿಶಿನ ಹಾಕ್ಕೊತಾ ಇದ್ದೀನಿ, ಬೇಗ ಫ್ರೈ ಆಗಲಿ ಅಂದ್ಬಿಟ್ಟು. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಕ್ಕಳಂತೂ ಅವಾಗೇ ಮಾಡಿದ್ದು ಆವಾಗಲೇ ಖಾಲಿಯಾಗಿದೆ. ನೋಡಿ, ತುರಿದಿಟ್ಕೊಂಡಿರುವಂತಹ ಬೀಟ್ರೂಟನ್ನು ಹಾಕ್ಕೊಂಡಿದ್ದೀನಿ ನಾನು, ಹಾಕ್ಕೊತಾ ಇದ್ದೀನಿ. ಸೊ ಯಾವುದೇ ಕಾರಣಕ್ಕೂ ಒಂದು ಡ್ರಾಪು ಕೂಡ ನೀರು ಹಾಕಬೇಡಿ. ನೀರು ಹಾಕ್ಬಿಟ್ರೆ ಟೇಸ್ಟ್ ಇರಲ್ಲ ಇದು. ಸೊ ಹಾಗೇನೆ ಎಣ್ಣೆಲೇ ನೀಟಾಗಿ ಫ್ರೈ ಮಾಡ್ತಾಯಿರಿ, ಚೆನ್ನಾಗಿರುತ್ತೆ. ಉರಿ ಒಂದೆರಡು ಮೂರು ನಿಮಿಷ ಜಾಸ್ತಿ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಸೊ ಅದು ನೀರು ಸ್ವಲ್ಪ ಡ್ರೈ ಆದ ತಕ್ಷಣ ಉರಿ ಫುಲ್ಲು ಕಮ್ಮಿ ಇಟ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ನೀಟಾಗಿ ಆಟೋಮೆಟಿಕ್ಲಿ ಬೆಂದೋಗುತ್ತೆ. ತುರಿದಿರ್ತೀವಲ್ಲ, ಹಾಗಾಗಿ ಆಟೋಮೆಟಿಕ್ಲಿ ಬೆಂದೋಗುತ್ತೆ. ಸೊ ಮುಕ್ಕಾಲು ಭಾಗ ಬೆಂದ ಮೇಲೆ ನೀವು ಸಾಲ್ಟ್ ಹಾಕೋಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪು, ಸಾಲ್ಟ್ ಹಾಕೊಳ್ಳಿ. ಸೊ ಬೀಟ್ರೂಟ್ ಪಲ್ಯ ರೆಡಿ ಆಗುತ್ತೆ. ನಿಮಗೆ ಬೇಕಿದ್ರೆ ಕಾಯಿ ತುರಿ ಕೂಡ ಹಾಕೊಳ್ಳಿ. ನಾನು ಕಾಯಿ ತುರಿ ಹಾಕ್ಕೊಂಡಿಲ್ಲ. ಸೊ ಬೇಗನೆ ಒಂದು 15 ನಿಮಿಷ 20 ನಿಮಿಷಕ್ಕೆಲ್ಲ ಬೀಟ್ರೂಟ್ ಪಲ್ಯ ಬೇಗನೆ ಆಗೋಗುತ್ತೆ. ಹಾಗೆ ನಾನು ಚಪಾತಿ ಕೂಡ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದೆಲ್ಲ ಅವಾಗಿಂದನೂ ಬೀಟ್ರೂಟ್ ಪಲ್ಯ ನಾವೆಲ್ಲ ತುಂಬ ನಮ್ಮ ಅಜ್ಜಿ ಕಾಲದಿಂದನೂ ಮಾಡ್ತಾಯಿದ್ರು. ಸೊ ಅದು ಬೀಟ್ರೂಟ್ ಅಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ವಾ, ಹಾಗಾಗಿ. ಸೊ ಅನ್ನ ಸಾಂಬಾರು ಕೂಡ ಮಾಡಿದ್ದೀನಿ, ಅದನ್ನು ನಾನು ಶೇರ್ ಮಾಡ್ಕೊಂಡಿಲ್ಲ, ಯಾಕಂದರೆ ಅದು ಮಾಮೂಲಿ ಸಾಂಬಾರಾದ್ರಿಂದ ಶೇರ್ ಮಾಡಿದ್ದನ್ನು ಮತ್ತೆ ಮತ್ತೆ ನಾವು ಶೇರ್ ಮಾಡ್ಕೋಬಾರ್ದು. ಹಾಗಾಗಿ ಯಾವ್ದ್ಯಾವುದು ಮಾಡಿರಲ್ಲ ಅದನ್ನು ಮಾತ್ರ ಶೇರ್ ಮಾಡ್ಕೊತಾ ಇರ್ತೀನಿ.
ಸೊ ವಿಡಿಯೋ ಫುಲ್ಲು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೊಸದಾಗಿ ನೋಡ್ತಾ ಇರುವಂಥವ್ರು ವಿಡಿಯೋನ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಸೊ ನನ್ನ ಮಾತಲ್ಲಿ ಏನಾದರೂ ಬದಲಾವಣೆ, ಸೊ ಮಿಸ್ಟೇಕ್ ಆಗಿದರೆ ಸಾರಿ. ನೋಡಿ, ಚಪಾತಿ ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬರ್ತಾ ಇದೆ. ಕೆಲವರು ಏನೇನೋ ಹಾಕ್ತಾರೆ, ಚಪಾತಿ ಉಬ್ಬಬೇಕು, ಸಾಫ್ಟಾಗಿ ಬರಬೇಕು ಅಂದ್ಬಿಟ್ಟು. ಸೊ ಚಪಾತಿ ಕಲಸೋದ್ರ ಮೇಲಿದೆ ಸಾಫ್ಟ್ನೆಸ್ಸು. ನೀಟಾಗಿ ಹದವಾಗಿ ಕಲಿಸ್ಕೊಂಡು ನೀಟಾಗಿ ಈ ಥರ ಹಾಕಿದರೆ ನೋಡಿ, ಯಾಕೆ ಉಬ್ಬಲ್ಲ, ಉಬ್ಬೇ ಉಬ್ಬುತ್ತೆ. ಸೊ ನೋಡಿ, ಬೀಟ್ರೂಟ್ ಪಲ್ಯ ರೆಡಿ. ಏನು ನೋಡೋಕ್ಕೆ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ, ನಿಜವಾಗ್ಲೂ ಅದ್ಭುತ ಅಂತಲೇ ಹೇಳ್ಬೋದು. ಚಪಾತಿ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೆ. ನನ್ನ ಮಗ ಎಲ್ಲ ತಂದಿಕ್ತಾ ಇದ್ದ. ನಮ್ಮ ಲಚ್ಚಿ ಬೇರೆ ಸೆಂಟ್ರ್ ಕುತ್ಕೊಂಡ್ಬಿಟ್ಟು ನಮಗೆ ಡಿಸ್ಟರ್ಬೆನ್ಸ್ ಮಾಡ್ತಾ ಇತ್ತು. ಆಗಿತ್ತು, ಅಡುಗೆ ಎಲ್ಲ ಆಯಿತು. ಇವಾಗ ನಾವು ಊಟಕ್ಕೆ ಅಂದ್ಬಿಟ್ಟು ಎಲ್ಲರೂ ಕೂತ್ಕೊಂಡಿದ್ದೀವಿ. ಸೊ ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಯಿತು ಚಪಾತಿ ಬೀಟ್ರೂಟ್ ಪಲ್ಯ. ನೋಡಿ, ಕ್ಯಾಮ್ರಾ ಮುಂದೆನೇ ಬಂದು ತಿಂತಾ ಇದ್ದಾಳೆ ತೋರಿಸ್ಕೊಂಡು ತೋರಿಸ್ಕೊಂಡು. ಒಂದು ಕೆಲಸ ಮಾಡಲ್ಲ ಅವಳು, ಎಲ್ಲ ಪಾಪ ನನ್ನ ಮಗ ನಾನಿಬ್ಬರೇ ಮಾಡ್ತೀವಿ. ಟಿವಿ ಗೋಡೆ ಮೇಲೆ ಟಿವಿ ಇತ್ತು, ಹಂಗಾಗಿ ನಮಗೆ ಕಾಣಿಸ್ತಿರ್ಲಿಲ್ಲ. ಬಗ್ಗಿ ಬಗ್ಗಿ ನೋಡ್ತಾ ಇದ್ದೀವಿ. ಸೊ ನಮ್ಮದು ಇವತ್ತಿನ ದಿನ ಈ ಥರ ಇದೆ. ಸೊ ನಿಮ್ಮ ದಿನ ಹೇಗಿದೆ ಅಂತ ನಮಗೆ ಗೊತ್ತಿಲ್ಲ. ಸೊ ನಮ್ಮ ದಿನ ಈ ಥರ ಇದೆ. ಹೆಂಗೆ ಏನಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಗೋಡೆಯಲ್ಲಿ ಟಿವಿ ಇತ್ತು ಹಿಂದೆ, ಹಂಗಾಗಿ ನಾವು ತಿರುಗಿ ತಿರುಗಿ ನೋಡ್ತಾ ಇದ್ವಿ. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ friends. Bye, good night, sweet dreams, take care.